बड़ा नहीं, अब छोटा सा दस के।
पकाने वाले बेजार ले पकाने वाले बेजार ले बांगड़े। वहाँ तक नहीं होता।
ಇದೇ ಮೀನಣ್ಣ ಕೊಕ್ಕರೆ ಹೆಂಗಣ್ಣ ಕೆ ಜಿ?
ಇದು ಕೊಕ್ಕರ್, ಅದು ಇನ್ನೂರ ನಲ್ವತ್ತು.
ಇನ್ನೂರ ನಲ್ವತ್ತಾ? ಇದು ಕಾಂಡಿಯಾ?
ಇದು ಕಾಂಡಿ ಅಂತ. ಹ್ಞೂ, ಅದು ಇನ್ನೂರ ನಲ್ವತ್ತು.
ಎಷ್ಟು ಹೆಂಗೆ ಕೆ ಜಿ ಇದು? ಇನ್ನೂರ ನಲ್ವತ್ತಾ?
ಹ್ಞೂ, ಇದು ಬಾ ಬ್ಲ್ಯಾಕ್ ಪಾಂಪ್ಲೆಟ್.
ಇದು ಪಾಪ್ಲೇಟಾ? ಬ್ಲಾಕ್ ಪಾಪ್ಲೇಟಾ?
ಹಾಂ, ಆರುನೂರ ಐವತ್ತು ಕೆ ಜಿ.
ಹ್ಞೂ, ಎಷ್ಟಿದೆ? ಆರುನೂರ ಐವತ್ತಾ?
ಹ್ಞೂ, ಹಾಂ, ಅದು ಸಣ್ಣ ಅದು ಇನ್ನೂರು ರೂಪಾಯಿ ಕೆ ಜಿ.
ಇದು ಬಂಗಡೆಯಾ? ಸಣ್ಣ ಬಂಗಡೆ. ಇದು
ಇದು ಅಂಜಲ್ ಅರ್ಕೋಳಿ ಸುರ್ಮಾಯಿ ಅಂತಾರಲ್ಲ, ಅದು ಕೆ ಜಿಗೆ ಎಂಟುನೂರ ಐವತ್ತು.
ಅಂಜಲ್. ಹಾಂ, ಎಷ್ಟು ಹೆಂಗೆ ಕೆ ಜಿ ಇದು? ಎಂಟುನೂರ ಐವತ್ತಾ?
ಹ್ಞೂ,
ಹ್ಞೂ, ಇದು ದೊಡ್ಡ ಬಂಗಡೆಯಾ?
ಹಾಂ, ಇದು ದೊಡ್ಡ ಬಂಗಡೆ.
ಏನು ಇದೇನು ರೇಟು?
ಇದು ಮುನ್ನೂರ ಹತ್ತು ಮುನ್ನೂರ ಇಪ್ಪತ್ತು ರೂಪಾಯಿ ಕೆ ಜಿ.
ಮುನ್ನೂರ ಇಪ್ಪತ್ತು ರೂಪಾಯಿ.
ಹ್ಞೂ, ಫ್ರೆಶ್ ಅಂದರೆ ಫ್ರೆಶ್.
ಇದು ಬೂತಾಯಿಯಾ?
ಇದು ಬೂತಾಯಿ ನೂರು ರೂಪಾಯಿ ಕೆ ಜಿ.
ನೂರು ರೂಪಾಯಾ?
ಹ್ಞೂ, ಇದು ಬೊಂಡಸ್ ಬಣಚ ಅಂತಾರಲ್ಲ, ಅದು ಇನ್ನೂರೈವತ್ತು ರೂಪಾಯಿ.
ನೂರು ರೂಪಾಯಿ ಕೆ ಜಿ. ಬೋಂಡಾಸ? ಹಾಂ ಹಾಂ, ಇನ್ನೂರೈವತ್ತು ರೂಪಾಯಿ ಕೆ ಜಿ.
ಹಾಂ, ಅದು ಬಾಂಡ್ಲು ನೂರೈವತ್ತು.
ಇದು ನೂರ ಐವತ್ತು.
ಅದು ಹಾಂ, ಕೆಂಪು ಮೀನು ಡಿಸ್ಕೋ ಅದು.
ಗೊಂಡ್ಲು ಡಿಸ್ಕೋವಾ?
ಹಾಂ, ಅದು ಇನ್ನೂರ ಐವತ್ತು ರೂಪಾಯಿ ಕೆ ಜಿ.
ಇನ್ನೂರ ಐವತ್ತು ರೂಪಾಯಿ ಕೆ ಜಿ. ಹಾಂ, ಇದು
ಇದು ಒಡತೆ ಅಂತ ಇಲ್ಲಿನ ಲೋಕಲ್ ತಿಂತಾರೆ, ಮತ್ತು ಆಚೆ ಘಟ್ಟ ಸೈಡ್ ಜಾಸ್ತಿ ತಿಂತಾರೆ.
ಓಕೆ. ಹಾಂ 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 ಹಾಂ,
ಇದು ಇನ್ನೂರು ರೂಪಾಯಿ ಕೆ ಜಿ.
ಇನ್ನೂರು ರೂಪಾಯಿ. ಇದು
ಇದು ಗಾಂಡ್ಲು, ಇದು ದೊಡ್ಡದು, ಇದು ಇನ್ನೂರ ಇಪ್ಪತ್ತು.
ಇನ್ನೂರ ಇಪ್ಪತ್ತು ಕೆ ಜಿ.
ಹ್ಞೂ,
ಹ್ಞೂ ಹ್ಞೂ,
ಇದು ಹೊಳೆ ಮೀನು.
ಬಂಗುಡೆ,
ಅದು ಬಂಗಡಿ, ಇದು ಬೈಗಿ, ಇದು ಅಡಾಯಿ,
ಕಡಾಯಿ.
ಇದು ಅಡಾಯಿ, ಇದು ಬಂಗಡೆ.
ಇದು ಹೆಂಗೆ ರೇಟು?
ಇದು ಇನ್ನೂರ ಅಡಾಯಿ,
ಯಾವುದು ಯಾವುದು? ಅಡೈ ಅಡೈ ಮುನ್ನೂರು.
ಮುನ್ನೂರು
ಅಡೈ ಮುನ್ನೂರು. ಇದು ಬಂಗುಡೆ.
ಬಂಗಡೆ.
ಇದ್ಯಾವುದು ಮೀನು?
ಕೊಡುವಾಯಿ, ಕೊಡ್ಡಾಯಿ ಅಂತೀರಲ್ಲ, ಕೊಡ್ಡಾಯಿ, ಕೊಡುವಾಯಿ.
ಹ್ಞೂ ಹ್ಞೂ ಎಷ್ಟಿದು ರೇಟ್?
ಮುನ್ನೂರು.
ಮುನ್ನೂರ?
ಇದು ನೋಡಿ ಹೊಳೆ ಮೀನು ಇದು.
ಇದು ಹೊಳೆ ಮೀನಾ?
ಹ್ಞೂ ಹಾಂ, ಪಾಪ್ಲೇಟ್.
ಪಾಪ್ಲೆಟ್ ಇದ್ದಂಗೆ ಇದೆಯಲ್ಲ.
ಅದು ಏನು ಚಾಂದ್ ಅಂತಾರಲ್ಲ, ಚಾಂದ್.
ಏನು ರೇಟ್ ಇದು? ಅದು ಇನ್ನೂರು.
ಇನ್ನೂರು ಕೆ ಜಿಗೆ. ಇದು ಇನ್ನೂರು ರೂಪಾಯಿ.
ಇದು ಮುನ್ನೂರು.
ಹ್ಮ್, ಇದು ಇನ್ನೂರು, ಇದು ಇನ್ನೂರೈವತ್ತು.
ಇದು ಇನ್ನೂರೈವತ್ತು ಕೊಡ್ತಾರೆ.
ಕೊಕ್ಕರ್.
ಹ್ಞೂ ಹ್ಞೂ ಇದ್ಯಾವುದು?
ಹಾ, ಶಾಲ್ ಅದು ಬಿಳ್ಮೀನು, ಸಿಲ್ವರ್ ಫಿಶ್.
ಇದ್ಯಾವುದು? ಸಿಲ್ವರ್ ಫಿಶಾ?
ಹಾ, ಅದು ಕೆ ಜಿಗೆ ಇನ್ನೂರು ರೂಪಾಯಿ ಇರ್ಬೋದು.
ಇದೇನು ರೇಟು? ಕೆ ಜಿ ಇನ್ನೂರು ರೂಪಾಯಿ.
ಇದು ಶಾಡಿ, ಶಾರ್ಕ್ ಮರಿ ದೊಡ್ಡ, ಇನ್ನು ದೊಡ್ಡದು ಬರುತ್ತೆ ಅದು.
ಶಾಡಿ. ಹಾಂ ಹಾಂ
ಒಂದೇ ಎರಡು ಮೂರು ಕೆ ಜಿ ಎಲ್ಲ ಬರುತ್ತೆ. ಇದು ಚಿಕ್ಕದು.
ಹೌದಾ? ಏನು ರೇಟ್ ಇದು?
ಇದು ಈಗ ನೂರು ರೂಪಾಯಿ, ಇನ್ನೂರು ರೂಪಾಯಿ ಇರ್ಬೋದು ಕೆ ಜಿ.
ಹೌದು ಹೌದಾ?
ದೊಡ್ಡದಾದಂಗೆ ಜಾಸ್ತಿ.
ಹ್ಞೂ ಹ್ಞೂ
ಅದು ಮೂರ ಮುರಾಯಿ ಮೀನು.
ಮುರಾಯಿ.
ಹ್ಮ್ ಅದು ದೊಡ್ಡ ಸೈಜ್ ಆದ್ರೆ ಮಾತ್ರ ಜಾಸ್ತಿ ರೇಟ್.
ಹ್ಞೂ ಏನು ರೇಟ್?
ಈಗ ನೂರು ರೂಪಾಯಿ ಪಾಲು, ಇನ್ನೂರು.
ಹೌದಾ?
ಹೊರ್ತೆ ಹೊರ್ತೆ. ಅವರು ಸುಮಾರು ನಲವತ್ತು ವರ್ಷದಿಂದ ಮೀನು ಮಾರ್ತಿದ್ರು.
ಹೌದಾ? ನಲವತ್ತು ವರ್ಷದಿಂದ ಸೀನಿಯರ್ಶಿಪ್.
ನಲವತ್ತು ವರ್ಷದಿಂದ. ಹ್ಮ್
ನಲವತ್ತು ವರ್ಷದಿಂದ ಮೀನು ಮಾಡ್ತಾ
ಸಾಕು. ಅದೇ ಹೊಳೆ ಮೀನು ಕಾಯಿ ಅಲ್ಲಿ ಗುಡ್ಡೆ.
ಒಳ್ಳೆ ಡಿಮ್ಯಾಂಡ್ ಇದೆ ನೋಡಿ ಇದು ಮೀನಿಗೆ.
ಹೌದಾ?